ವಸಂತ ಅಂತಂದರೆ ಅಭಿಮನ್ಯು, ಅಭಿಮನ್ಯು ಅಂತಂದರೆ ವಸಂತ.
ಅಂದ್ರೆ ಮಲ್ಗ.
ಫೈಟಲ್ಲಿ ಅಭಿಮನ್ಯುದು ಅರ್ಜುನನ ಫೈಟ್ ಡಿಫ್ರೆನ್ಸ್ ಇತ್ತು. ಅರ್ಜುನನ ಫೈಟ್ ಈಗ ಅಭಿಮನ್ಯು 5 ನಿಮಿಷ ಮಾಡೋ ಫೈಟ್ನ ಅರ್ಜುನ 10 ನಿಮಿಷ ಮಾಡ್ತಾರೆ. ಅದು ಹೇಳ್ತೀನಿ ಯಾಕೆಂತ. ಡಾಟ್ ಆಗೋಕ್ಕಿಂತ ಮುಂಚೆ ಒಂದು 15 ನಿಮಿಷ ಕಾರ್ಯಾಚರಣೆ ಆಗಿದೆ. ಅದು ಕೊನೆಗೆ ಅಭಿಮನ್ಯು ಹೊಡೆದು ತಗೊಬಂದು ರೋಡ್ಗೆ ಬರೋತ್ತಿಗೆ ಡಾಟ್ ಆಯಿತು. ಡಾಟ್ ಆಗಿ ಅಲ್ಲಿ ಬಿದ್ದು ಇದು ಮಾಡಿರೋದು. ಈಗ ಮುನ್ನೆಲೆಗೆ ಬರುವಂಥ ಹೆಸರು ಅಂತ ಹೇಳಿದ್ರೆ ಅಂಬಾರಿ ಎತ್ತಕ್ಕೆ ಒಂದು 3 ಆನೆಗಳ ಹೆಸರು ಹೇಳ್ತೀನಿ.
ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳಿದ್ರಿ, ವಸಂತಣ್ಣ ಇಲ್ಲ ಅಂದ್ರೆ ಅಭಿಮನ್ಯು ಮಲ್ಗಲ್ಲ ಅಂತ.
ಹಾಂ ಹೌದು, ನಿಜ. ಅಲ್ಲಿ ನೀವು ನೋಡಿರ್ಬೋದು ವಸಂತ ಅವ್ರಿಗೆಲ್ಲ ಅವರು ಈಗ ಅವ್ರ ಮನೆ ಪಕ್ಕದಲ್ಲಿ ಶೆಡ್ ಹಾಕೊಂಡಿದ್ದಾರೆ, ನೋಡಿದ್ದೀರಾ?
ಹಾಂ,
ರಾತ್ರಿ ಬೆಂಕಿ ಸೀತ ಹಾಕೊಂಡಿದ್ದಾರೆ, ನೋಡಿದ್ದೀರಾ?
ಅದಕ್ಕೆ ಅದು ಎಲ್ಲ ಬೇರೆ ಕಡೆ ಕೇಳ್ಪಟ್ಟಿದೆ, ವಸಂತಣ್ಣ ಇಲ್ಲ ಅಂದ್ರೆ ಅಭಿಮನ್ಯು ಮಲ್ಗಲ್ಲ, ಅವ್ರು ಮಲಗ್ಸಿನೇ ಒಳಗಡೆ ಮಲ್ಗಬೇಕು, ಇಲ್ಲ ಮಲಗ್ಸಿಲ್ಲ ಅಲ್ಲಿ ಪಕ್ಕನೇ ಮಲ್ಗಬೇಕು.
ಇಲ್ಲ, ಅವರು ಮಲಗಿಸ್ಬೇಕು. ವಸಂತ ಮಲಗು ನೀನು ಅಂತ ಹೇಳಿದ್ರೆ ಮಲಗ್ತದೆ, ಇಲ್ಲ ಅಂದರೆ ಕಟ್ಟಾಕಿದಾಗ ಚೈನ್ನ ಎಳ್ದಾಳ್ಕೊಂಡು ಇದು ಮಾಡ್ತೀವಿ.
ಹಾಂ, ಅಷ್ಟೊಂದು ನಂಬಿಕೆ ಅವ್ರು ಮಲ್ಕೋ ಅಂದ್ರೆ ಪಕ್ಕ ಏನು ಪ್ರಾಬ್ಲಮ್ ಇಲ್ಲ, ಮಲ್ಗುತ್ತೆ.
ವಸಂತ ಅಂತಂದರೆ ಅಭಿಮನ್ಯು, ಅಭಿಮನ್ಯು ಅಂತಂದರೆ ವಸಂತ.
ಈಗ 58 ವರ್ಷ ಆಯ್ತಾ ಬಂತು.
ಇಬ್ಬರೊಳಗೂ ಒಂದೇ ತಂದೆ ಅಡಿಯಲ್ಲಿ ಪಳಗಿದ. ಯಾಕೆಂದ್ರೆ ಸಣ್ಣಪ್ಪನವರು ಮಕ್ಕಳೇ ಇಬ್ಬರಳು, ಅಭಿಮನ್ಯು ಅಷ್ಟೇ,
ವಸಂತ ಅಣ್ಣನೂ ಅಷ್ಟೇ.
ಈಗ ವಸಂತಣ್ಣ ಅವ್ರ ಮಗ ಇದಾರಲ್ಲ, ಅವ್ರು ಆನೆ ಆ ಥರ ನೋಡ್ಕೊತಾರೆ ಅಂತ, ಅವ್ರ ಜೊತೆನೂ ಕಂಟಿನ್ಯೂ ಆಗೈತೆ ಇಲ್ಲ ವಸಂತಣ್ಣನೇ ಬೇಕಂತ?
ವಸಂತನೂ ಅಷ್ಟೇ. ಕಂಟಿನ್ಯೂ ಆಗ್ತದ ಏನೋ ಗೊತ್ತಿಲ್ಲ, ಒಟ್ರಾಸಿ ಕೆಲಸ ಮಾಡ್ತೀವಿ. ಈಗ ನೋಡ್ಬೋದಲ್ಲ, ಆಕಾಶ್ ಸುಮಾರು ಎಲ್ಲ ಅಭಿಮನ್ಯು ಎಲ್ಲೆಲ್ಲ ಹೋಗ್ತಾ ಅಲ್ಲೆಲ್ಲ ಇವನು ನಮ್ಮ ಆಕಾಶು ಆನೆ ಮೇಲೆ ಕೂತ್ಕೊಂಡೆಲ್ಲ ಹೋಗ್ತಾರೆ. ಚಾನ್ಸ್ ಇರುತ್ತೆ. ಒಂದೇ ವಂಶದಿಂದ ಬಂದ ಮೇಲೆ ಈಗ ಆನೆ ಪಳಗಿರ್ತದಲ್ವ, ಒಗ್ಗಿರ್ತದಲ್ವ ಅದೇ ಮನೆತನಕ್ಕೆ. ಅದೇ ಮನೆತನ ಇದ್ದಾಗ ಇನ್ನೂ ಆಕಾಶ ನೋಡ್ಕೊಂಡಿರ್ಬೋದು.
ಇನ್ನೇನು 58 ವರ್ಷ ತುಂಬ್ತಾ ಬತ್ತು, ಇನ್ನಿರೋದು ಇನ್ನೆರಡು ವರ್ಷ.
ಆಯಿತು, 2 ವರ್ಷ
ಕಾರ್ಯಾಚರಣೆಗೆಲ್ಲ ಹೋಗುತ್ತೆ ಇನ್ನೆರಡು ವರ್ಷ, ಇಲ್ಲ ರೆಸ್ಟಲ್ಲೇ ಇರುತ್ತಾ?
ಕಾರ್ಯಾಚರಣೆಗೆ ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ 60 ವಯಸ್ಸಾದ ಮೇಲೆ ಬಳಸೋ
ಹಾಂ, ಈಗ 58 ಆಗಿದೆ, ಇನ್ನು 2 ವರ್ಷ ಇದೆಯಲ್ಲ, ಈ ಕಾರ್ಯಾಚರಣೆಗೆ ಹೋಯ್ತಿಲ್ಲ ಅಂತ ಎಲ್ಲ ಕೇಳ್ತವ್ರೆ, ಕಾರ್ಯಾಚರಣೆಗೆ ಯಾಕೆ ಹೋಯ್ತಿಲ್ಲ ಕಳಿಸಿ ಅಂತ.
ಹಾಂ ಹೌದು,
ಮುಂದೆ ಹೋಗುತ್ತಾ ಇಲ್ಲ ಇನ್ನು 2 ವರ್ಷ ಏನು ಕಂಟಿನ್ಯೂ ರೆಸ್ಟಲ್ಲೇ ಮಾಡ್ತಾರಾ ಏನೋ ಅಂತ.
ಹೋಗುತ್ತಾ ಬಿಡುತ್ತಾ ಅಂತ ಮಾವುತನಿಗೂ ಆನೆಗೂ ಧೈರ್ಯ ಇದೆ.
ಹಾಂ,
ಮೇಲಧಿಕಾರಿಗಳು ಆರ್ಡ್ರ್ ಕೊಟ್ಟರೆ ಅಂದ್ರೆ ಹೋಗ್ಬೋದು. ಮೇಲಧಿಕಾರಿಗಳದ್ದು ಆರ್ಡರ್ನ ಧಿಕ್ಕರಿಸಿ ಹೋಗೋಕ್ಕಂತೂ ಆಗಲ್ಲಲ್ಲ. ಸಮರ್ಥರಿದ್ದಾರೆ ಇಬ್ಬರಳು. ಈಗ ಅಭಿಮನ್ಯು ನನಗೆ ಆಗಲ್ಲ ಅಂತೇಳಿ ಬಂದಿಲ್ಲ.
ಯಾವತ್ತೂ ಹಿಂದೆ ಬಂದಿಲ್ಲ.
ಅಂಥ ಕರಡಿನೇ ಹಿಡಿದು ಕೊನೆಯ ಆನೆ ಅಂತ 10, 10.75 ಅಡಿ ಇರುವಂಥ ಸೀಗೆ ಗುಡ್ಡನ್ನೇ ಆ ಕಾರ್ಯಾಚರಣೆ ಲಾಸ್ಟ್ ಮಾಡಿ ಬಂದದಲ್ಲ.
ಆಮೇಲೆ ವಿರಾಟ್ ಕಾರ್ಯಾಚರಣೆ
ವಿರಾಟದು ಕಾರ್ಯಾಚರಣೆ, ವಿರಾಟ್ ಅದು ತುಂಬ ದೊಡ್ಡ ಆನೆ, ಅದು ಭಾರಿ ದೊಡ್ಡ ಆನೆ. ವಿರಾಟ್ನ ನೀವು ನೋಡಿದಿರ ಏನೋ ಗೊತ್ತಿಲ್ಲ, ಭಾರಿ
ಅದು ಕ್ಯಾಪ್ಚರಿಂಗೇ ಒಂದು ದಿನ ಫುಲ್ ಕಂಪ್ಲೀಟಾಗಿ ನಡೀತಂತಲ್ಲ, ಡಾಟ್ ಮಾಡೋಕೆ ಸ್ಟಾರ್ಟ್ ಮಾಡಿ ಪುನಃ ಕ್ಯಾಪ್ಚರ್ ಮಾಡೋಕ್ಕೆ 24 ಅವರ್ಸಾ?
ಡಾಟ್ ಮಾಡೋದಲ್ಲ, ಅದು ಎಷ್ಟು ಚಳ್ಳಣ್ಣು ತಿನ್ಸು ಅಂತ ಹೇಳಿದ್ರೆ ತುಂಬ ಚಳ್ಳಣ್ಣು ತಿನ್ನಿಸ್ಬಿಡ್ತು. ಫಸ್ಟ್ ಟೈಮ್ ಕಾರ್ಯಾಚರಣೆಗೆ ಹೋಗಿದಾಗ ಬೆಳಗಿನ ಜಾವ ಟ್ರ್ಯಾಕ್ ಮಾಡ್ತಾ ಹೋಗ್ತಿರ್ಬೇಕಾದ್ರೆ ಹೊಲದಿಂದ ಕಾಡಿಗೆ ನುಗ್ಗಿನ ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡ್ ತಪ್ಸ್ಕೊಬಿಡ್ತದು.
ಹಾಂ, ಬೆಳಗಿನ ಜಾವ 4 ಗಂಟೆ 5 ಗಂಟೆ ಅಷ್ಟರಲ್ಲೇ ಡಾಟ್ ಮಾಡಿ ಹಿಡ್ದಿದ್ದು ಅಂತ.
ಅದು ಎರಡನೇ ಬಾರಿ ಡಾಟ್ ಮಾಡಿ, ಎರಡನೇ ಬಾರಿ ಡಾಟ್ ಮಾಡಿ ಹಿಡ್ದಿದ್ದು.
ಅದು ಅಭಿಮನ್ಯು ಅಂಡ್ ಟೀಮ್ ಎಲ್ಲ.
ಹಾಂ, ಅಭಿಮನ್ಯು ಟೀಮ್ ಸುಮಾರಿದೆ. ಅಭಿಮನ್ಯು ಹಿಡಿದ ಆನೆಗಳು ಹೇಳೋಕೆ ಹೋದರೆ ಸುಮಾರಿದೆ. ಸುಬ್ರಹ್ಮಣ್ಯ ಅಂತ ಇತ್ತು, ಕರ್ಣ, ಈಗ ನಿಮ್ಮಲ್ಲಿ ನಮ್ಮ ಇದರಲ್ಲಿ ಇರುವಂಥ ಈಶ್ವರ, ಲಕ್ಷ್ಮಣ, ಅಲ್ಲಿ ಆರಂಗಿಲಿದ್ದಾವಲ್ಲ, ಅವು ಆನೆಗಳು ತುಂಬ.
ಹಾಂ,
ಈಗ ದುಬಾರಲ್ಲಿ ಬಂದರೆ ನಮಗೆ ಶ್ರೀರಾಮ,
ಹ್ಞೂ
ಮಾಣಿಕ್ಯ, ಮತ್ತು ಕಂಸ, ವನವೀರ,
ಆಲ್ಮೋಸ್ಟ್ 90% ಆಲ್ಮೋಸ್ಟ್ ಎಲ್ಲ.
99% ಈಗಿರೋ ಆನೆ ಎಲ್ಲಾನು ಅಭಿಮನ್ಯುನೇ ಕ್ಯಾಪ್ಚರ್ ಮಾಡಿರೋದು.
ನಮ್ಮ ಏಕಲವ್ಯ, ನಮ್ಮ ಮಹೇಂದ್ರ, ಆಲ್ಮೋಸ್ಟ್ ಅಭಿಮನ್ಯು ಕಾರ್ಯಾಚರಣೆ ಮಾಡಿದ ಆನೆಗಳೇ ಇರೋದು. ನೀವು ಯಾವುದೇ ಕಾರ್ಯಾಚರಣೆ ನೋಡಿ, ಈ ಹಳೆ ಯೂಟ್ಯೂಬರ್ಸ್ ಎಲ್ಲ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡಿದಲ್ಲ, ಅಭಿಮನ್ಯು ಇಲ್ಲದ ಜಾಗ ಯಾವುದಿದೆ ಅಲ್ಲಿ? ಯಾವುದಿದೆ ನೋಡಿ ತೋರ್ಸೋಣ. ಅಭಿಮನ್ಯು ಇಲ್ಲದ ಕಾರ್ಯಾಚರಣೆ ಮಾಡಿದ ಆನೆಗಳು ಯಾವುದಾದ್ರೂ ಇದೆ ಅಂತ ನೋಡಿ, ಅದರೆಲ್ಲ ಗೊತ್ತಾಗುತ್ತೆ. ಈ ಇಲ್ಲಿಯೂ ಮಾಡಿದೆ, ಮಹಾರಾಷ್ಟ್ರದಲ್ಲಿ ಮಾಡಿದೆ, ಒರಿಸ್ಸಾದಲ್ಲಿ ಮಾಡಿದೆ, ಕೇರಳದಲ್ಲಿ ಮಾಡಿದೆ, ಮಧ್ಯಪ್ರದೇಶ ಮಾಡಿದೆ, ತಮಿಳ್ನಾಡು ಮಾಡಿದಾರೆ ಏನೋ ಗೊತ್ತಿಲ್ಲ, ಮಾಡಿದ್ಯಾ?
ಮಧ್ಯಪ್ರದೇಶಲ್ಲಿ ಮಾಡಿದೆ, ತಮಿಳ್ನಾಡುನಲ್ಲೂ ಮಾಡಿದೆ.
ತಮಿಳ್ನಾಡಲ್ಲೂ ಮಾಡಿರ್ಬೋದಾಗ. ಸುಮಾರು ಕಾರ್ಯಾಚರಣೆ ಲೆಕ್ಕ ಇಟ್ಕೊಳ್ಳೋಕ್ಕಾಗಲ್ಲ. ಈಗ ಉತ್ತರ ಪ್ರದೇಶದಲ್ಲಿ 22 ಆನೆಗಳನ್ನೇನೋ ಹಿಡಿದ್ರಂತೆ ಅದೊಂದು ಟೀಮಲ್ಲಿ, ನೀವು ಅಲ್ಲೇ ಲೆಕ್ಕಾಚಾರ ಹಾಕೊಳ್ಳಿ.
ಹ್ಞೂ
ಸತ್ತು ಆಗ ಸಾತು ಹೇಗಿತ್ತು ಅಂತಂದರೆ ಶ್ರೀರಾಮ, ಕೃಷ್ಣ, ಅಭಿಮನ್ಯು, ಗಜೇಂದ್ರ, ಹರ್ಷ
ಗಜೇಂದ್ರ,
ಬಲರಾಮ
ಅಂತೇಳಿದ್ರೆ ಬಲರಾಮ ಕಾರ್ಯಾಚರಣೆ ಅಷ್ಟು ಮಾಡಿಲ್ಲ, ಒಂದೋ ಎರಡು.
ಅರ್ಜುನ ಕಾರ್ಯಾಚರಣೆಗೆಲ್ಲ ಹೋಗ್ತಿರ್ಲಿಲ್ವಾ ಅಂತ?
ಅರ್ಜುನ ಕಾರ್ಯಾಚರಣೆಗೆ ಹೋಗ, ಅರ್ಜುನ ಎಲ್ಲೂ ಮಾವುತರು ಕಾವಡಿಗಳು ಯಾರು ಹೇಳಿಲ್ಲ ಮಾಡ್ಲಿಕ್ಕಾಗೋದಿಲ್ಲ ಅಂತಲ್ಲ. ಅರ್ಜುನ ದಷ್ಟಪುಷ್ಟವಾಗಿದೆ ಅಂತ ಆನೆ, ಅದಕ್ಕೆ ಮದ ಅಂತ ಹೇಳೋದು ವರ್ಷ ಪೂರ್ತಿ ಕೆಲವೊಂದು ಸಮಯದಲ್ಲಿ ಇರ್ತಿತ್ತು. ನಮ್ಮ ಮತ್ತಿಗೂಡು ಕ್ಯಾಂಪಿಂದ ಬಳ್ಳೆಗೆ ಶಿಫ್ಟ್ ಆಯಿತು. ಬಳ್ಳೆಗೂ ಮತ್ತಿಗೂಡಿಗೆ ಹೆಚ್ಚು ಕಮ್ಮಿ ನಾವೀಗ ಹೋಗೋ ದಾರಿ ಇದ್ದರೆ 100 ಕಿಲೋಮೀಟ್ರ್ ಇರ್ಬೋದು, 80 ಆದರೂ ಇದೆ.
ಹಾಂ, ಒಂದು 70ರಿಂದ 86 ಇದ್ದೇ ಇರುತ್ತೆ. ಈಗ ಬಳ್ಳೆಗೆ 100 ಮೇಲಿದೆ,
100 ಕಿಲೋಮೀಟ್ರ್ ಇವರೇ ಹೇಳ್ತಾಯಿದ್ರೆ, ಬಳ್ಳೆಯವರೇ ಹೇಳ್ತಾಯಿದ್ರೆ 100 ಕಿಲೋಮೀಟ್ರ್.
100 ಕಿಲೋಮೀಟ್ರ್ ಮೇಲಿದೆ.
ಈಗ 100 ಕಿಲೋಮೀಟ್ರಿಂದ ಇಲ್ಲಿ ಎಲ್ಲ ಆನೆಗಳು ನಿಮ್ಮ ಸರೌಂಡಿಂಗಲ್ಲಿ ಎಲ್ಲ ಆನೆಗಳು ಕುಮ್ಕಿ ಆನೆಗಳು ಇಲ್ಲಿ ಇದ್ದಾಗ 100 ಕಿಲೋಮೀಟ್ರ್ ಒಂದು ಆನೆಯನ್ನು ತಗೊಬಂದು ಕಾರ್ಯಾಚರಣೆಗೆ ಹೋಗೋದಾಗೆ, ಇಲ್ಲಿರೋ ಆನೆಗಳೆಲ್ಲ ಒಟ್ಟಿಗೆ ಒಂದೇ ಸಲ ಹೋಗೋದಾಗೆ, ಈ ಥರದಲ್ಲಿ. ಮತ್ತು ಆ ಕಾರ್ಯಾಚರಣೆಗೆ ಕುಂಠಿತವಾಯಿತು ಅಂತಂದರೆ ಪದೇ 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 ಅರ್ಜುನನಲ್ಲಿ ಮಾವುತರ ಬದಲಾವಣೆ. ಅದು ಕೆಪಾಸಿಟಿ ಇದೆ, ಯಾವ ಪ್ರತಿ ಆನೆಗೂ ಅದರದಾದ ಕೆಪಾಸಿಟಿ ಇರುತ್ತೆ, ಅವ್ರಿಗಿರೋ ತಾಕತ್ತು ಇದ್ದೇ ಇರುತ್ತೆ ಅಲ್ವಾ?
ಕೆಪಾಸಿಟಿ ಇತ್ತು, ಬಟ್ ಆಮೇಲೆ ಅಂಬಾರಿ ಹೊರಗೆ ಸ್ಟಾರ್ಟ್ ಆದಮೇಲೆ ಎಲ್ಲೂ ಕಾರ್ಯಾಚರಣೆ ಹೋಗಲಿಲ್ಲ ಅಂಬಾರಿ ಆನೆ.
ಹಾಂ ಹೌದು, ಅಂಬಾರಿ ಹೊರಕಾದ್ಮೇಲೆ ಹೊರ್ಲಿಕ್ಕೆ
ಈಗ ಅಭಿಮನ್ಯು ಏನಕ್ಕೆ ಹೋಗ್ತಿದೆ ಅಂದರೆ ಈಗ ಯಾವುದು ಬ್ಯಾಕಪ್ ಇಲ್ಲ, ಅಭಿಮನ್ಯುನೇ ಹೋಗ್ಬೇಕು.
ಹೌದು
ಅದಕ್ಕೆ ಅಂಬಾರಿ ಆನೆ ಆದರೂ ಪರವಾಗಿಲ್ಲ, ನಾವು ಕಾರ್ಯಾಚರಣೆ ಕರ್ಕೊಯ್ತೀವಿ ಅಂತಾರೆ.
ಹೌದು ಹೌದು, ಅಭಿಮನ್ಯು ಹೌದು, ಮತ್ತೇನು ಹೌದು
ಬಟ್ ಆ ಟೈಮಲ್ಲಿ ಬ್ಯಾಕಪ್ ಎಲ್ಲ ಇತ್ತು, ಟೀಮ್ ಇತ್ತು ಆ ಟೈಮಲ್ಲಿ. ಕೃಷ್ಣ, ಅಭಿಮನ್ಯು, ಗಜೇಂದ್ರ, ಶ್ರೀರಾಮ ಎಲ್ಲ ಇತ್ತು. ಅದರಿಂದ ಅರ್ಜುನಿಗೆ ರೆಸ್ಟ್ ಕೊಡ್ತಿದ್ರ ಅಂತ ಆ ಟೈಮಲ್ಲಿ.
ಹೌದು, ಅರ್ಜುನಿಗೆ ರೆಸ್ಟ್ ಮಸ್ತಿ.
ಹಾಂ,
ಇನ್ನು ಆನೆಗೆ ಮಸ್ತಿ ಇಲ್ಲದಿರುವಾಗ ಮಾವುತ ಕಾವಡಿಗಳದ್ದು ಒಂಥರ
ಕಂಟ್ರೋಲ್ ಸಿಗ್ತಿರ್ಲಿಲ್ಲ, ಅದು ಫುಲ್ ಸ್ಟ್ರಾಂಗ್ ಇತ್ತಲ್ಲ.
ಅವರು ಒಬ್ಬೊಬ್ಬ ಹುಷಾರಿಲ್ಲದ ರಾಜ, ಆಚೆ ಈಚೆ ಕಾರ್ಯಾಚರಣೆ ಬರೋದು ಕಡಿಮೆ ಆಯಿತು. ಕಾರ್ಯಾಚರಣೆ ಬಂದಾಗ ಈಗ ನಾನೇ ಕೇಳೋದು, ಇವರು ಡೈಲಿ ಒಂದು ಎಕ್ಸಸೈಸ್ ಮಾಡೋರು ಒಂದು ತಿಂಗಳು 2 ತಿಂಗಳು ಎಕ್ಸಸೈಸ್ ನಿಲ್ಸಿದ ಮೇಲೆ ತಿರ್ಗಾ ಎಕ್ಸಸೈಸ್ ಮಾಡ್ಬೇಕಂತೇಳಿ ನಿಮಗೆ ಆಗುತ್ತಾ? ಆಗಲ್ಲ. ಈ ಅರ್ಜುನನ ಕಥೆನಷ್ಟೇ, ನಾನು ನೆನ್ನೆನೂ ಯಾರಿಗೋ ಹೇಳಿದೆ, ನಾನು ಅರ್ಜುನನ ಹೆಂಗೆ ಯೂಸ್ ಮಾಡೋದು ಅಂತಂದರೆ, ಈಗ ನಿಮ್ಮ ಕೈಲಿರೋ ಶೂಟ್ ಮಾಡ್ತಿರೋ ಕ್ಯಾಮ್ರಾ ನಿಮ್ಮ ಕೈಲಿ ಒಬ್ಬರ ಕೈಲಿ ಇದ್ದರೆ 50 ವರ್ಷ ಬಾಳುತ್ತೆ. ಇದೇ ಕ್ಯಾಮರಾ 56 ಕೈಗೆ ಹೋದರೆ ಪರಿಸ್ಥಿತಿ ಏನಾಗುತ್ತೆ?
ಹಾಳಾಗುತ್ತೆ. ಇದೇ ಪ್ರಾಬ್ಲಮ್ ಸಮಸ್ಯೆ ಆಗಿದೆ. ಅರ್ಜುನ ನಾನು ವೀಕು, ನಾನು ಕಾರ್ಯಾಚರಣೆ ಮಾಡೋದಿಲ್ಲ. ಆದರೆ ಫೈಟಲ್ಲಿ ಅಭಿಮನ್ಯುದು ಅರ್ಜುನನ ಫೈಟ್ ಡಿಫ್ರೆನ್ಸ್ ಇತ್ತು. ಅಭಿಮನ್ಯುದು ಫೈಟ್ ಅಂತ ಹೇಳಿದ್ರೆ ಬಾಕ್ಸಿಂಗ್ ಟೈಪ್, ಮುಖ ಕೊಟ್ಟು ಮುಖ ಕೊಟ್ಟು ಹೊಡೆಯುತ್ತೆ, ಬಿಟ್ಟು ಬಿಟ್ಟು ಹೊಡೆಯುತ್ತೆ.
ಮುಖ ಮುಖ
ಅರ್ಜುನ ದಂತದಲ್ಲಿ ಲಾಕ್ ಮಾಡಿಕೊಂಡು ಫೈಟ್, ಹಾಂ ಕತ್ರಿ, ಹಾಂ ಏಟಿ ಇಸ್ಕೊಳ್ತೈತಲ್ಲ, ಹಾಂ ಹಾಂ ಹಂಗೆ ಹಂಗೆ ಆ ಥರದಲ್ಲಿ ಇದು ಮುಖ ಮುಖ ಕೊಡ್ತದೆ.
ಕತ್ರಿ ಏಟು, ಕತ್ರಿ ಕ್ರಾಸು ಬೀಳ್ತು ಅಂದ್ರೆ ರಿಕವರಿ ಆಗ ಸ್ವಲ್ಪ ಲೇಟ್ ಆಯ್ತಿತ್ತು. ಆನೆ ಸಡನ್ಲಿ ಸ್ಟ್ರಕ್ ಆಗೋಯ್ತಿತ್ತು,
ಅಭಿಮನ್ಯು ಎಷ್ಟು ಆಚೆಗೆ ಹೊಡೆಯುತ್ತೆ ಅಷ್ಟೇ ಏಟುಗಳು ಅಭಿಮನ್ಯುಗೂ ಈ ಕಡೆ ಇದಾಗುತ್ತೆ, ಬೀಳ್ತಿತ್ತು.
ಬೀಳ್ತಿತ್ತು.
ಓ ಈ ಒಂಥರ ಎಂಥ ಒಂದು ಬಾಕ್ಸಿಂಗ್ ಇದೆಯಲ್ಲ ನೋಡಿ ನಮ್ಮದು, ಆ ಥರದಲ್ಲಿ
ಹಾಂ, ಇವ್ರು ಒಂದೇ ಏಟ್ ಹೊಡೆದ್ರೆ, ಇವ್ರು ಎರಡು ಏಟ್ ಹೊಡೆದ್ರೆ ಆ ಕಡೆ ಒಂದೇ ಏಟಾರು ಬೀಳ್ತಿತ್ತು.
ಬೀಳೋದು ಅಪೋಸಿಟ್.
ಬಟ್ ಅರ್ಜುನಂದು ಹಂಗಲ್ಲ, ಕ್ರಾಸ್ ಆಯ್ತು ಅಂದ್ರೆ
ಅರ್ಜುನ ಕ್ರಾಸ್ ಅಂತಂದರೆ ಇವು ಅರ್ಜುನನ ಫೈಟ್ ಈಗ ಅಭಿಮನ್ಯು 5 ನಿಮಿಷ ಮಾಡೋ ಫೈಟ್ನ ಅರ್ಜುನ 10 ನಿಮಿಷ ಮಾಡ್ತಾರೆ. ಅದು ಹೇಳ್ತೀನಿ ಯಾಕೆಂತ, ಎರಡು ದಂತಗಳು, ಆ ಆನೆ ದಂತ ಈ ಆನೆ ದಂತ ಅಂತ ಎರಡು ಲಾಕ್ ಹಾಕ್ಕೊಂಡ್ರೆ ಲಾಕ್ ಮಾಡ್ಕೋತದೆ, ಒಂದು ಒಂದು ಏಟಿಸ್ಕೊಳ್ಳಲ್ಲ. ಅದು ಈಗ ಅರ್ಜುನ ಲಾಕ್ ಮಾಡ್ಕೋತೈತಲ್ಲ, ಅದು ಲಾಕ್ ಮಾಡ್ಕೊಳ್ತದೆ, ಮುಖದಲ್ಲೇ ಗುದ್ದಾಡುವಂಥ ಇದಾಗುತ್ತೆ, ಹಾಂ
ಫೈಟ್ ಮಾತ್ರ. ಕ್ರಾಸ್ ಮಾಡಿ ಹೊಡೆದಾಗ ಕತ್ತಿಗೆ ಎಫೆಕ್ಟ್ ಬಿದ್ದು ಆನೆ ಡೌನ್ ಆಗುತ್ತೆ.
ಡೌನ್ ಆಗುತ್ತೆ ಅಂತ. ಏಟುಗಳಷ್ಟು ಆಗ್ತಿರ್ಲಿಲ್ಲ. ಏಟುಗಳು ಬಿಟ್ಟು ಒಂದು ಆನೆ ಈಗ 10 ಫೀಟ್ ಡಿಫ್ರೆನ್ಸ್ ಓಡ್ ಬಂದು ಹೊಡೆದಾಗ ಅದು ಏಟುಗಳು ಆನೆಗಳಿಗೆ ಬೀಳೋದು ಸರ್ವಸಾಮಾನ್ಯ. ಈಗ ನಮ್ಮ ಹಾಸನ ಭಾಗದ ಆನೆಗಳೆಲ್ಲ ಅವುಗಳ ಏಟು ದಂತ ಎಲ್ಲ ತುಂಬ ಶಾರ್ಪಾಗಿರುತ್ತೆ, ಅವೆಲ್ಲ ಹೊಡೆದ್ರು ಹೊಡೆದಾಗಿರುತ್ತೆ. ಕರಡಿ ಅಭಿಮನ್ಯುಗೆ ಪಾಪ ಕರಡಿ
ಏಟ್ ಸುಮಾರು ಬಿದ್ದಿತ್ತು ಆ ಟೈಮಲ್ಲಿ ಕರಡಿ ಕಾರ್ಯಾಚರಣೆ.
ಅದೇ ರೋಸಲ್ಲಿ ತಳ್ಳು ಹೊಡೆದು ಡಾಟ್ ಆಗೋಕ್ಕಿಂತ ಮುಂಚೆ ಒಂದು 15 ನಿಮಿಷ ಕಾರ್ಯಾಚರಣೆ ಆಗಿದೆ ಅದು. ಕೊನೆಗೆ ಅಭಿಮನ್ಯು ಹೊಡೆದು ತಗೊಬಂದು ರೋಡ್ಗೆ ಬರೋತ್ತಿಗೆ ಡಾಟ್ ಆಯಿತು, ಡಾಟ್ ಆಗಿ ಅಲ್ಲಿ ಬಿದ್ದು ಇದು ಮಾಡಿರೋದು.
ಆಮೇಲೆ ಜಗನಣ್ಣ, ಈಗ ಅಭಿಮನ್ಯು ನಂತರ ಅಂಬಾರಿಯವರ ಆನೆ ಯಾವುದು ಅಂತ ಅಂದ್ರೆ ಸುಮಾರು ನಡೀತಿದೆ ಇದೆಲ್ಲ ಅದು ಅಂತ ಒಂದು 3-4 ಆಪ್ಷನ್ಗಳು ಕೇಳ್ಬತ್ತಿದೆ.
ಅಭಿಮನ್ಯು ಈಗ ಮುನ್ನೆಲೆಗೆ ಬರುವಂಥ ಹೆಸರು ಅಂತ ಹೇಳಿದ್ರೆ ಅಂಬಾರಿ ಎತ್ತಕ್ಕೆ ಒಂದು 3 ಆನೆಗಳ ಹೆಸರು ಹೇಳ್ತೀನಿ. ಒಂದು ಮಹೇಂದ್ರ, ಒಂದು ಧನಂಜಯ, ಒಂದು ಏಕಲವ್ಯ.
ಪ್ರಶಾಂತ್ ಅಣ್ಣ.
ಪ್ರಶಾಂತ್ ನಾನು ಈ ಮೂರನ್ನ ಬಿಟ್ಟು ನಮ್ಮ ಅದು ಪ್ರಶಾಂತನ ಬಗ್ಗೆ ಹೇಳಬೇಕು ಅಂತಂದರೆ ಅದು ಹಳೆ ಆನೆ, ನಮ್ಮ ಕೊಡಗಿನ ಕಾರೆಗೊಪ್ಪದಲ್ಲಿ ಹಿಡಿದಂಥ ಆನೆ. ಪ್ರಶಾಂತನು ತುಂಬ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದೆ.
ಅರ್ಜುನ ಅಭಿಮನ್ಯು ಏನಿದೆ ಅದೇ ಸಮಕಾಲೀನ ಆಗುತ್ತೆ.
ಅದೇ ಅದು ಒಂದು ಕಮ್ಮಿ ಇದು ಇದೆ, ಡಿಫ್ರೆನ್ಸ್ ಇದೆ, ಕಮ್ಮಿ ಇಯರ್ಸ್ ಡಿಫ್ರೆನ್ಸ್ ಇದೆ.
ಹಾಂ,
ಅದು ಎಲ್ಲ ಪಳಗಿಸೆಲ್ಲ ಆದಮೇಲೆ ಮಂಗಳೂರು ಝೂ ಕೊಟ್ಬಿಟ್ರು. ಝೂ ಅಲ್ಲಿ ಇದ್ದಂಥ ಆನೆ ಇದು. ಅಲ್ಲಿಂದ ಇದು ಬಂದು ಕಾರ್ಯಾಚರಣೆ ಮಾಡಿದೆ. ಯಾವುದೇ ಕಾರಣಕ್ಕಾದ್ರೂ ನಮಗೂ ಇನ್ನೊಂದು ಬೇಜಾರಿದೆ, ನಮ್ಮ ಕೊಡಗಿನಲ್ಲಿ ಮತ್ತಿಗೂಡು ಕ್ಯಾಂಪದ ಆನೆಗಳೆಲ್ಲ ಅಂಬಾರಿ ಹೊತ್ತಿದ್ದಾವೆ. ದುಬಾರೆ ಕ್ಯಾಂಪಿಂದ ಒಂದು ಆನೆ ಅಂಬಾರಿ ಹೊತ್ತಿಲ್ಲ. ಅದು ಪ್ರಶಾಂತನಿಗೆ ಒಂದು ಚಾನ್ಸ್, ಅಭಿಮಾನಿ ನಂತರ ಪ್ರಶಾಂತನಿಗೆ ಒಂದೋ ಎರಡೋ ವರ್ಷ ಚಾನ್ಸ್ ಸಿಗಲಿ.
ಪ್ರಶಾಂತಂಗೂ ಒಂದು ಚಾನ್ಸ್ ಕೊಡಿ. ಹಾಂ, ಈಗ 55 ವರ್ಷ, ಇದು 2 ವರ್ಷ ಅಭಿಮನ್ಯು 57, 58, 59 ವರ್ಷ, ಒಂದು 2ರಿಂದ 3 ವರ್ಷ ಹೋಗ್ಲಿ ಅಂತ ನಿಮ್ಮ.
ಅದ 55 ಒಂದು ವರ್ಷ ಸಿಗಲೇಬೇಕು. ಅಲ್ಲಿಗಂಟ ನಮ್ಮ ಪ್ರೌಢಾವಸ್ಥೆಗೆ ಈ ಮಹೇಂದ್ರ ಆಗಿರ್ಬೋದು, ನಮ್ಮ ಏಕಲವ್ಯ ಆಗಿರ್ಬೋದು, ನಮ್ಮ ಧನುಂಜಯ ಆಗಿರ್ಬೋದು ಇದ್ದಾವೆ. ಅದರ ನಂತರ
ಈಗ ನೀವು ಈಗ ಸಡನ್ಲಿ ಒಂದು ಶಾಕಿಂಗ್ ಕೊಟ್ರಿ, ಏಕಲವ್ಯ ಓರ್ಬೋದು ಅಂತ.
ಹೌದು ದಸರಾಗ ಕೆಪಾಸಿಟಿ ಇದೆ, ಮತ್ತು ಇನ್ನು ಅಷ್ಟೇ ಫಾಸ್ಟ್ ಆದಂಥ, ಮತ್ತು ಏಕಲವ್ಯಂದು ಒಂದು ರೆಕಾರ್ಡ್ ಇದೆ, ನಿಮಗೆ ಯಾರಿಗೆಲ್ಲ ಗೊತ್ತು ಅಂತ ಗೊತ್ತಿಲ್ಲ.
ಏಕಲವ್ಯ ಹೋದ ವರ್ಷ ತಾನೇ ದಸರಾಗೆ ಎಂಟ್ರಿ ಆಗಿದೆ, ಕೆಪಾಸಿಟಿ ಇದೆಯಾ ಅಂತ. ಹಾಂ, 1 ಗಂಟೆ 10 ನಿಮಿಷ.
1 ಗಂಟೆ ಇಲ್ಲ, 1 ಗಂಟೆ 14 ನಿಮಿಷದಲ್ಲಿ 2 ಬಾರಿನೂ ಗುರಿ ಮುಟ್ಟಿದೆ.
ಅದಕ್ಕೂ ಮುಂಚೆ ಮಾಡಿದ್ದು,
ಕ್ರಾಲಿಂದ ತೆಗೆದು ಇಲ್ಲ,
ಇದಕ್ಕಿಂತ ಮುಂಚೆ ದ್ರೋಣ 1 ಗಂಟೆ 10
ಇದಕ್ಕಿಂತ ಮುಂಚೆ ದ್ರೋಣ ಮಾಡಿದ್ದು.
ಹೌದು ಹೌದಾ, ಅದು ಗೊತ್ತಿಲ್ಲ.
ನಿಮಿಷಕ್ಕೆ ಹೋಗಿತ್ತು, ಅದು ರೆಕಾರ್ಡ್ ಇತ್ತು. ಇದು ಎರಡನೇ ರೆಕಾರ್ಡು.
ಅಣ್ಣ, ದ್ರೋಣ ಅಂದರೆ ಯಾವ ದ್ರೋಣ? ನೀವು ಕರೆಕ್ಟಾಗಿ ಕ್ಲಾರಿಟಿ ಕೊಡಿ.
Junior Drona, Junior Drona
Junior Drona.
Junior Drona ನಮ್ಮ ಮತ್ತಿಗುಡಲ್ಲಿ, ಅದು ಕೊಡಗಲ್ಲಿ ಕ್ಯಾಪ್ಚರ್ ಮಾಡಿದಂಥ ಆನೆ.
ಮತ್ತಿಗೋಳ್ ಕ್ಯಾಂಪಲ್ಲೇ ಇತ್ತು ಅದು. ಅದು ಆಕಸ್ಮಿಕವಾಗಿ ಹೃದಯಘಾತದಿಂದ ಆಯ್ತು ಅಷ್ಟೇ.
ಅದು ನಮ್ಮ ದುಬಾರೆ ಮಾಸ್ತಿ ಇಲ್ವಾ, ಅದೆಲ್ಲ ನೋಡ್ಲಿಕ್ಕೆ ಒಂಥರ ಮೈಕಟ್ಟದ ಅದೇ ಒಂಥರ ಚಂದ ನೋಡ್ಲಿಕ್ಕೆ.
ಹಾಂ, ಇದ್ದಿದ್ರೆ ಅಂಬಾರಿ ಬರ್ತಿತ್ತು ಅದೀಗ. ಆದ್ರೂ ಫಸ್ಟೇ ಮರದ ಮೂಟೆ ಎಲ್ಲ ಚೆನ್ನಾಗಿ ಬರ್ತಿತ್ತು, ಮರದ ಅಂಬಾರಿ ಎಲ್ಲ ಕಟ್ಟಿದ್ರು, ಟ್ರೈನಿಂಗ್ ಎಲ್ಲ ನಡೀತಿತ್ತು, ಚೆನ್ನಾಗಿತ್ತಾಗ.
ಅಂಬಾರಿ ಬರುವಂಥ ಚಾನ್ಸ್ ಇರ್ತದೆ, ಚಾನ್ಸ್ ಇರ್ತಿತ್ತು, ಕಾಂಪಿಟೇಷನ್ ಇತ್ತಲ್ಲ, ಚೆನ್ನಾಗಿ ಇರುವಂಥ.
ವಯಸ್ಸು ಕಡಿಮೆ ಇತ್ತಲ್ಲ, ಸತ್ತಾಗ ಒಂದು 40 ವರ್ಷ ಆಗಿದೆ ಅಷ್ಟೇ ಅದು.
40 ಇಲ್ಲ ಅಷ್ಟು ಅದರ ಒಳಗೇನೆ
40 ಇಲ್ಲ, 36 37 ವರ್ಷ. ಹ್ಞೂ, ಇದ್ದಿದ್ರೆ ಅಂಬಾರಿ ಚಾನ್ಸ್ ಇತ್ತು ಅದು.
ಚಾನ್ಸ್ ಇತ್ತು.
ಆಮೇಲೆ ಏಕನವ್ಯಂದು
ಜಗನಣ್ಣ, ಇನ್ನೊಂದು ಕ್ವಶನ್ನು ಏನಪ್ಪ ಅಂದರೆ, ಈಗ ಮುಂಚೆ ನೀವು ಹೇಳ್ತಾ ಇದ್ರಿ ಅರ್ಜುನ ಅಂಬಾರಿ ಬರೋ ಟೈಮಲ್ಲಿ ಅಭಿಮನ್ಯು ಬ್ಯಾಕಪ್ ಇತ್ತು ಯಾವುದೇ ಕ್ಯಾಪ್ಚರ್ ಆಪ್ರೇಷನ್ಗೆ. ಈಗ ಮುಂದೆ ನಿಮಗೆ ಕಾನ್ಫಿಡೆನ್ಸ್ ಇರೋ ಆನೆ ಯಾವುದಿದೆ ಅಂದರೆ ನೆಕ್ಸ್ಟ್ ಕುಮ್ಕಿಗೆ? ಈಗ ಇನ್ನೇನು 2 ವರ್ಷದಲ್ಲಿ ಅಭಿಮನ್ಯುನ ರಿಟೈರ್ಡ್ ಮಾಡಬೇಕು.
ನೆಕ್ಸ್ಟ್ ಕುಮ್ಕಿಗೆ 2 ಆನೆಗಳು ನಿಖರವಾಗಿ ಹೇಳಬಲ್ಲೆ, ಒಂದು ಮಹೇಂದ್ರ, ಒಂದು ಏಕಲವ್ಯ.
ಸುಗ್ರೀವ ಇದೆಯಲ್ಲ,
ಸುಗ್ರೀವ ಈ ಬ್ಯಾಚಿಗೆ ಸುಗ್ರೀವ
ಸುಗ್ರೀವ
ಒಂದಿದೆ. ಅದು ನಮ್ಮ ಕೊಡಗಿನ ಬಿಟಿಕಾಡ್ ಎಸ್ಟೇಟಲ್ಲಿ ಹಿಡಿದಂಥ ಆನೆ ಸುಗ್ರೀವ. ಆದರೆ ಧೈರ್ಯ ಮಹೇಂದ್ರನಿಗೆ ತುಂಬ ಇದೆ, ನಮ್ಮ ಇದಕ್ಕೆ ಏಕಲವ್ಯನಿಗೂ ಇದೆ, ಸುಗ್ರೀವನಿಗಿದೆ. ಏಕಲವ್ಯನ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಪಳಗಿಸಿದ ಇತಿಹಾಸದಲ್ಲಿ ಇಲ್ಲ 45 ದಿನದಲ್ಲಿ ಕ್ರಾಲಿಂದ ತೆಗೆದು ಆನೆನ ಎಲ್ಲ ಥರದ ಪಾಠನ ಕಲಿಸಿ ಒಂದು ವರ್ಷದ ಒಳಗಡೆ ದಸರಾ ತಗೊಂಡು ಹೋಗಿದ ದಾಖಲೆ ಇಲ್ಲ.
2 ವರ್ಷ, 2 ವರ್ಷ, 2 ವರ್ಷ, 2 ವರ್ಷಕ್ಕೆ ಪಳಗಿಸಿ 1 ವರ್ಷ 8 ತಿಂಗಳಲ್ಲ.
2 ವರ್ಷ ಆಗಿಲ್ಲ.
ಹಾಂ,
ಕ್ರಾಲಿಂದ ನವೆಂಬರ್ ತಿಂಗಳು ಕ್ಯಾಪ್ಚರ್ ಮಾಡ್ತಾರೆ, ಜನವರಿ ತಿಂಗಳಿಂದ ಕ್ರಾಲಿಂದ ಹೊರಗೆ ತೆಗಿತಾರೆ. ಅದೇ ವರ್ಷ 2024ರ ದಸರಾದಲ್ಲಿ ಭಾಗವಹಿಸಿದ್ದು.
ಈ ವರ್ಷ ಆದಮೇಲೆ ಕಾರ್ಯಾಚರಣೆಯಲ್ಲೂ ನೆಕ್ಸ್ಟ್ ಲೆವೆಲಲ್ಲಿ ಇತ್ತು. ಈಗ ನಡೀತಲ್ಲ ಕಾರ್ಯಾಚರಣೆ ಬಿಕ್ಕೋಡಲ್ಲಿ,
ಹಾಂ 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 ಹೌದೌದು,
ಚನ್ನಪಟ್ಟಣದಲ್ಲಿ.
ಬಿಕ್ಕೋಡ್ ಚನ್ನಪಟ್ಟಣ ಕಾರ್ಯಾಚರಣೆ ಫಸ್ಟ್ ಹೋಗಿದ್ದಷ್ಟೇ.
ಅದು ನೋಡಿ. ಹೌದು
ಬಿಕ್ಕೋಡ್ ಕಾರ್ಯಾಚರಣೆಯಲ್ಲಿ ಸೇಮ್ ಅಭಿಮನ್ಯು ಥರನೇ ಫೈಟ್ ಕೊಡ್ತು.
ಹೌದು
ಈ ಸಕ್ಕರೆ ಬಲೆಯಲ್ಲಿ ಒಂದು ವೀಡಿಯೋ ನೋಡಿರ್ಬೋದು ವೈರಲ್ ಆಗಿರೋದು, ಅಲ್ಲೊಂದು ಸಿಕ್ಕಾಪಟ್ಟೆ ಫೈಟ್ ಮಾಡ್ತಾನೆ.
ಹೌದು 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 ಹೌದು. ಮತ್ತು ಅದೇ ರೀತಿ ಹೌದು, ಗಜೇಂದ್ರ ನಮ್ಮಲ್ಲಿ ಹೈಯೆಸ್ಟ್ ಸ್ಪೀಡಲ್ಲಿ ನಡೀತಿದ್ದಂತಾನೆ.
ಆಮೇಲೆ ಸ್ಕಿಲ್ಸ್ ಎಲ್ಲ ಚೆನ್ನಾಗಿದೆ ಅಂತಾನು ಹೇಳ್ತಾರೆ ಎಲ್ಲರೂ.
ಏಕಲವ್ಯ ಆ ದಾಖಲೆನ ಮುರಿದಿದೆ. ಏಕಲವ್ಯ ಹೈಯೆಸ್ಟ್ ಸ್ಪೀಡ್, ಎಲ್ಲಿ ಡಾಟ್ ಬೇಡದ್ರೆ ಎದುರಿ ಬರೋದು, ಆನೆ ಅಪೋಸಿಟ್ ಬಂದರೂ ಎದುರಿ ಓಡಿ ಬರುವಂಥ ಇದಿಲ್ಲ.
ಸ್ಪೀಡು.
ಎರಡು ಒಳ್ಳೆ ಮಾತುರು ಇದ್ದಾರೆ ಅದರಲ್ಲೂ ಇದಾಯ್ತು. ಮತ್ತು ಸೃಜನ್ ಅವರೆಲ್ಲ ವಸಂತ ಅವರು ಟೀಮ್
ಹಾಂ, ವಸಂತ ಅಣ್ಣ ಅವ್ರ ಟೀಮಲ್ಲೇ ಎಲ್ಲ ಕೆಲಸ ಕಲ್ತಿರೋರೆಲ್ಲ.
ಹುಡುಗರು, ಕೆಲಸ ಕಲ್ತವ್ರು. ಈಗ ವಸಂತ ಒಟ್ಟಿಗೆ ಕೆಲಸ ಕಲ್ತವ್ರು.